ಕೊಟ್ಟ ಸಾಲವನ್ನ ವಾಪಸ್ ಕೇಳಿದ್ದಕ್ಕೆ ಸಿನಿಮಾ ಸ್ಟೈಲ್ನಲ್ಲಿ ವ್ಯಕ್ತಿಯೊಬ್ಬರನ್ನ ಮರ್ಡರ್ ಮಾಡಿರುವ ಘಟನೆ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಆಂಧ್ರದ ಕುಪ್ಪಂ ಮೂಲದ ನೆರಳೂರು ನಿವಾಸಿ 30 ವರ್ಷದ ಶ್ರೀನಾಥ್ ಕೊಲೆಯಾದಂಥ ವ್ಯಕ್ತಿ. ಅವರನ್ನ ಸ್ವಂತ ಚಿಕ್ಕಪ್ಪನ ಮಗ ಪ್ರಭಾಕರ್ ಹಾಗೂ ಆತನ ಸ್ನೇಹಿತ ಜಗದೀಶ್ ಸೇರ್ಕೊಂಡು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಈ ಒಂದು ಹತ್ಯೆ ಪ್ರಕರಣ ಯಾವ ಸಿನಿಮಾ ಸ್ಟೋರಿಗೂ ಕಮ್ಮಿ ಇಲ್ಲ, ಸಿನಿಮಾ ಸ್ಟೋರಿಯನ್ನೇ ಮೀರಿಸುವಂತಿದೆ. ದೃಶ್ಯ ಸಿನಿಮಾವನ್ನ ನೆನಪಿಸುವಂತಿದೆ ಈ ಒಂದು ಕೊಲೆ ಪ್ರಕರಣ. ಇನ್ನು ಶ್ರೀನಾಥ್ ಅವರನ್ನ ಕೊಲೆ ಮಾಡಿ ಪಾಪಿಗಳು ಮನೆಯಲ್ಲೇ ಹೂತು ಹಾಕಿದ್ದಾರೆ. ಪೊಲೀಸರ ತನಿಖೆಯ ವೇಳೆ ಕೊಲೆ ರಹಸ್ಯ ಬಯಲಾಗಿದೆ. karnataka ದಲ್ಲಿ ಮಿಸ್ಸಿಂಗ್ ಆದಂತಹ ಶ್ರೀನಾಥ್ ಅವರನ್ನ ಆಂಧ್ರದಲ್ಲಿ ಆರೋಪಿಗಳು ಕೊಲೆ ಮಾಡಿದ್ದಾರೆ. ಕೊಟ್ಟ ಸಾಲವನ್ನ ವಾಪಸ್ ಕೇಳಿದ್ದಕ್ಕೆ ಶ್ರೀನಾಥ್ ಅವರನ್ನ ಕೊಲೆ ಮಾಡಿದ್ದಾನೆ ಪ್ರಭಾಕರ್. ಇನ್ನು ಶ್ರೀನಾಥ್ ಅತ್ತಿಬೆಲೆ ಸಮೀಪದ ನೆರಳೂರಿನಲ್ಲಿ ಪತ್ನಿ ಹಾಗೂ ಮಗನೊಂದಿಗೆ ವಾಸ ಆಗಿದ್ರು. ಇಂಜಿನಿಯರ್ ಆಗಿದ್ದಂತಹ ಶ್ರೀನಾಥ್ ಅವರಿಗೆ ಕೈ ತುಂಬಾ ಸಂಬಳ ಬರ್ತಾ ಇತ್ತು. ಇದ್ರ ಬಗ್ಗೆ ಚಿಕ್ಕಪ್ಪನ ಮಗ ಪ್ರಭಾಕರ್ಗೆ ಮಾಹಿತಿ ಇತ್ತು. ಹಾಗಾಗಿ ಶ್ರೀನಾಥ್ ಬಳಿ ನಿನ್ನ ಹಣವನ್ನ ಡಬಲ್ ಮಾಡ್ಕೊಡ್ತೀನಿ ಅಂತ 40 ಲಕ್ಷ ರೂಪಾಯಿ ಪಡ್ಕೊಂಡಿದ್ದ. ಆದ್ರೆ ಇತ್ತೀಚೆಗೆ ಹಣವನ್ನ ಶ್ರೀನಾಥ್ ವಾಪಸ್ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಶ್ರೀನಾಥ್ ಅವರನ್ನ ಕೊಲೆ ಮಾಡೋದಕ್ಕೆ ಪ್ರಭಾಕರ್ ತನ್ನ ಸ್ನೇಹಿತ ಜಗದೀಶ್ ಜೊತೆ ಸೇರ್ಕೊಂಡು ಮಾಸ್ಟರ್ ಪ್ಲಾನ್ ಮಾಡಿದ್ದಾನೆ. ಹಣ ಕೊಡ್ತೀನಿ ಬಾ ಅಂತ ಆಂಧ್ರದ ಕುಪ್ಪಂಗೆ ಕರೆಸ್ಕೊಂಡಿದ್ದಾನೆ ಪ್ರಭಾಕರ್. ಇನ್ನು ಕುಪ್ಪಂಗೆ ಹೋಗೋ ಮುನ್ನ ಶ್ರೀನಾಥ್ ಪತ್ನಿ ಬಳಿ ಹೇಳಿ ಹೋಗಿದ್ದಾರೆ. ಕುಪ್ಪಂನಲ್ಲಿರುವ ತನ್ನ ಮನೆಗೆ ಆರೋಪಿಯನ್ನ ಕರೆಸ್ಕೊಂಡಿದ್ದಾರೆ ಶ್ರೀನಾಥ್. ಮನೆಗೆ ಬರ್ತಾ ಇದ್ದಂತೆ ಪ್ರಭಾಕರ್ ಬಳಿ ಶ್ರೀನಾಥ್ ಹಣದ ವಿಚಾರ ಪ್ರಸ್ತಾಪ ಮಾಡಿ ವಾಪಸ್ ಕೇಳಿದ್ದಾರೆ. ಹಣ ಕೇಳ್ತೀಯಾ ಅಂತ ಅಲ್ಲಿಯೇ ಇದ್ದಂತಹ ಸುತ್ತಿಗೆಯಿಂದ ತಲೆಗೆ ಹೊಡೆದು ಪ್ರಭಾಕರ್ ಕೊಲೆ ಮಾಡಿದ್ದಾನೆ. ಕೊಲೆ ಬಳಿಕ ಅದೇ ಮನೆಯಲ್ಲಿಯೇ ಗುಂಡಿ ತೆಗೆದು ಮುಚ್ಚಿ ಹಾಕಿದ್ದಾನೆ ಪ್ರಭಾಕರ್. ಇದಕ್ಕೆ ಪ್ರಭಾಕರ್ ಸ್ನೇಹಿತ ಜಗದೀಶ್ ಸಾಥನ್ನ ಕೊಟ್ಟಿದ್ದಾನೆ. ಕೊಲೆ ಮಾಡಿದ ಬಳಿಕ ಏನೂ ಗೊತ್ತಿಲ್ಲ ಅನ್ನೋ ತರ ಡ್ರಾಮಾ ಮಾಡಿದ್ದಾನೆ ಪ್ರಭಾಕರ್. ಇತ್ತ ಶ್ರೀನಾಥ್ ಮನೆಗೆ ವಾಪಸ್ ಬಾರದೇ ಇದ್ದಾಗ ಶ್ರೀನಾಥ್ ಅವರ ಪತ್ನಿ ಪ್ರಭಾಕರ್ಗೆ ಕರೆ ಮಾಡಿದ್ದಾರೆ. ಶ್ರೀನಾಥ್ ಬಂದಿದ್ದಾರಾ ಅನ್ನೋ ಬಗ್ಗೆ ವಿಚಾರಿಸಿದ್ದಾರೆ. ಆದ್ರೆ ಆತ ತನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ದಾನೆ. 2 ದಿನ ಆದ್ರೂ ಕೂಡ ಮನೆಗೆ ಪತಿ ಬಾರದೇ ಇದ್ದಾಗ ಶ್ರೀನಾಥ್ ಪತ್ನಿ ಅತ್ತಿಬೆಲೆ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ಈ ಸಂದರ್ಭದಲ್ಲಿ ಅತ್ತಿಬೆಲೆ ಪೊಲೀಸರು ಪ್ರಭಾಕರ್ ಮತ್ತು ಜಗದೀಶ್ನನ್ನ ವಶಕ್ಕೆ ಪಡಿತಾರೆ. ಈ ಸಂದರ್ಭದಲ್ಲಿ ಈ ಒಂದು ಕೊಲೆಯ ರಹಸ್ಯ ಬಯಲಾಗಿದೆ. ಕುಪ್ಪಂನ ಮನೆಯಲ್ಲಿ ಹೂತು ಹಾಕಿರುವುದಾಗಿ ಹಂತಕರು ಬಾಯಿ ಬಿಟ್ಟಿದ್ದಾರೆ. ಕುಪ್ಪಂ ತಹಶೀಲ್ದಾರ್ ನೇತೃತ್ವದಲ್ಲಿ ಮೃತದೇಹವನ್ನ ಅತ್ತಿಬೆಲೆ ಪೊಲೀಸರು ಹೊರಕ್ಕೆ ತೆಗೆದಿದ್ದಾರೆ. ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಾಪಿಗಳ ಭಯಾನಕ ಕೊಲೆ ಹಿಸ್ಟ್ರಿ ಬಯಲಾಗಿದೆ. ಹಾಗೆ ಅವರಿಬ್ಬರ ಕ್ರೈಮ್ ಹಿಸ್ಟ್ರಿ ಕೂಡ ಅಷ್ಟೇ ಭಯಾನಕವಾಗಿದೆ ಅನ್ನೋದು ಪೊಲೀಸರಿಗೆ ಗೊತ್ತಾಗಿದೆ.
ಎಲ್ಲಪ್ಪ ಜಾಗ ಅದು? ಜಾಗ ಯಾವ್ದದು? ಎಲ್ಲಿ ತೋರ್ಸು ನಡಿ, ಅದೆಲ್ಲಿ ನಮಗೂ
గ్యాప్ ఇవ్వండి. గ్యాప్ ఇవ్వండి.
ನೋಡಿ ಯಾವ್ದು ಜಾಗ? ಆ ಜಾಗ ತೋರ್ಸಪ್ಪ, ವಿಡಿಯೋ ಮಾಡ್ತಾ ಇದೆಯಲ್ಲ, ಇದೇ ಜಾಗ ಇಲ್ಲೇನಾ? ಏನಿದೆಯಪ್ಪ ಇಲ್ಲಿ? ಯಾರ್ದು? ಶ್ರೀನಾಥಂದು ಬಾಡಿ ಇದೆಯಾ ಇಲ್ಲಿ? ಯಾರು ಮಾಡ್ದವ್ರದು? ನೀನು? ಯಾರು ಅವನ ಹೆಸರೇನು?
ಜಗದೀಶ್. ಜಗದೀಶ್.
ಇಬ್ರು ಸೇರಿ ಏನ್ ಮಾಡಿದ್ರಿ?
ಮರ್ಡರ್ ಮಾಡಿ
ಮಾಡ್ಬಿಟ್ಟು
ಇಲ್ಲ ಆಗ್ಬಿಟ್ಟು.
ಹಾಗಿದ್ರೆ ಸಿಗುತ್ತಾ ಇವಾಗ? ನೋಡಿ, ಇವರು ತಹಸೀಲ್ದಾರ್ ಇದ್ದಾರೆ, ಇವರು ಸಮಕ್ಷಮ ಅಗಿಬೇಕಾಯ್ತು. ಅಗಿಯೋಣ, ಇದೆಯಾ ಬಾಡಿ ಒಳಗಡೆ? ಚೆಕ್ ಮಾಡೋಣಲ್ಲ.
ಇನ್ನು ಪ್ರಭಾಕರ್ ಹಾಗೂ ಜಗದೀಶ್ ಈ ಹಿಂದೆಯೇ ಕೊಲೆ ಮಾಡಿ ಜೈಲಿಗೆ ಹೋಗಿದ್ರು. ಶ್ರೀನಾಥನ ಕೊಲೆ ಮಾಡೋದಕ್ಕೆ ಮುಂಚೆ ಪ್ರಭಾಕರ್ ಹಣಕ್ಕಾಗಿ ಆತನ ಸ್ನೇಹಿತನ ಪತ್ನಿಯನ್ನೇ ಕೊಲೆ ಮಾಡಿ ಜೈಲು ಸೇರಿದ್ದ. ಇನ್ನು ಈ ಒಂದು ಪ್ರಕರಣದ ಎರಡನೇ ಆರೋಪಿಯಾಗಿದ್ದಂತಹ ಜಗದೀಶ್ ಕೂಡ ತನ್ನ ಪ್ರೇಯಸಿಯನ್ನ ಕೊಲೆ ಮಾಡಿ ಜೈಲು ಸೇರಿದ್ದ. ಪ್ರತ್ಯೇಕ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದಂತಹ ಪ್ರಭಾಕರ್ ಹಾಗೂ ಜಗದೀಶ್ ಮಧ್ಯೆ ದೋಸ್ತಿ ಬೆಳೆದಿತ್ತು ಜೈಲಿನಲ್ಲಿ. ಇಬ್ರು ಕೂಡ ಜೈಲು ಶಿಕ್ಷೆಯನ್ನ ಅನುಭವಿಸಿ ಹೊರಗಡೆ ಬಂದ ಬಳಿಕ ಮತ್ತೆ ತಮ್ಮ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ. ಹೊರಗೆ ಬಂದಂತಹ ಪ್ರಭಾಕರ್ ಹಣ ಡಬಲ್ ಮಾಡ್ಕೊಡ್ತೀನಿ ಅಂತ ನಂಬಿಸಿ ಶ್ರೀನಾಥ್ನಿಂದ ಹಣವನ್ನ ಪಡ್ಕೊಂಡಿದ್ದಾನೆ. ಆದ್ರೆ 3 ತಿಂಗಳಿಂದ ಪ್ರಭಾಕರ್ ಬಳಿ ಶ್ರೀನಾಥ್ ಹಣ ವಾಪಸ್ ಕೇಳ್ತಾ ಇದ್ದಿದ್ರಿಂದ ಅವರನ್ನ ಕೊಲೆ ಮಾಡೋದಕ್ಕೆ ಪ್ರಭಾಕರ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾನೆ. ಆತನಿಗೆ ಜಗದೀಶ್ ಸಾಥನ್ನ ಕೊಟ್ಟಿದ್ದಾನೆ. ಇನ್ನು ಪದೇ ಪದೇ ಶ್ರೀನಾಥ್ ಕರೆ ಮಾಡಿ ಹಣ ಕೇಳಿದಾಗ ಅದಕ್ಕೂ ಕೂಡ ಪ್ರಭಾಕರ್ ಒಂದು ಕತೆ ಕಟ್ಟಿದ್ದ. ನೀನು ಫೋನ್ನಲ್ಲಿ ದುಡ್ಡಿನ ವಿಚಾರವಾಗಿ ಮಾತಾಡಬೇಡ, IT problem ಆಗುತ್ತೆ ಅಂತ ಹೇಳಿದ್ದ. ವಾಟ್ಸಪ್ ಸ್ಟೇಟಸ್ ಹಾಕಿ ಮಾತಾಡ್ಕೊಳ್ಳೋಣ ಅಂತ ಐಡಿಯಾವನ್ನ ಕೊಟ್ಟಿದ್ದಾನೆ ಶ್ರೀನಾಥ್ಗೆ. ಇದನ್ನು ನಂಬಿದಂತಹ ಶ್ರೀನಾಥ್ ವಾಟ್ಸಪ್ ಸ್ಟೇಟಸ್ ನಲ್ಲಿ ಮೆಸೇಜ್ ಹಾಕೊಂಡಿದ್ದಾರೆ. ಕಳೆದ ತಿಂಗಳ 27ನೇ ತಾರೀಕು ಹಣ ಕೊಡ್ತೀನಿ ಅಂತ ಸ್ಟೇಟಸ್ ಹಾಕಿದ್ದ. ಕುಪ್ಪಂಗೆ ಬರುವಾಗ ಮೊಬೈಲ್ ಮನೆಯಲ್ಲೇ ಬಿಟ್ಟು ಬಾ, IT problem ಆಗತ್ತೆ ಅಂತ ಪ್ರಭಾಕರ್ ಹೇಳಿದ್ದಾನೆ. ಮೊಬೈಲ್ ಮನೆಯಲ್ಲೇ ಬಿಟ್ಟು ಪತ್ನಿಗೆ ಹೇಳಿ ಶ್ರೀನಾಥ್ ಪ್ರಭಾಕರನ್ನ ಭೇಟಿಯಾಗೋದಕ್ಕೆ ಹೋಗಿದ್ದಾರೆ. ಆತ ಹಣ ಕೊಡ್ತಾನೆ ಅನ್ನೋ ನಂಬಿಕೆಯಿಂದ ತೆರಳಿದ್ದಾರೆ. ನಾನು ವಾಪಸ್ ಬರೋದು 2 ದಿನ ಆಗತ್ತೆ, ನಾನು ಬೇರೆ ಯಾವ್ದಾದ್ರೂ ಫೋನ್ ನಂಬರಿಂದ ನಿಂಗೆ ಕರೆ ಮಾಡ್ತೀನಿ ಅಂತ ಪತ್ನಿಗೆ ಹೇಳಿ ಶ್ರೀನಾಥ್ ಮನೆಯಿಂದ ಹೋಗಿದ್ದಾರೆ. ನಾನು ದುಡ್ಡು ತಗೊಂಡು ವಾಪಸ್ ಬರ್ತೀನಿ ಅಂತ ಪತ್ನಿಗೆ ಹೇಳಿದ್ದಾರೆ. ಆದ್ರೆ 3 ದಿನ ಕಾದ್ರೂ ಕೂಡ ಶ್ರೀನಾಥ್ ವಾಪಸ್ ಬಂದಿಲ್ಲ. 1ನೇ ತಾರೀಕಿಗೆ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ ಪತ್ನಿ. ಕೊನೆಗೆ ಪ್ರಭಾಕರ್ನ ಕರೆದು ಪೊಲೀಸರು ವಿಚಾರಣೆಗೆ ಒಳಪಡಿಸಿದಾಗ ನಟೋರಿಯಸ್ ಕಿಲ್ಲರ್ ಎಲ್ಲವನ್ನ ಕೂಡ ಬಾಯ್ಬಿಟ್ಟಿದ್ದಾನೆ. ಮೊದಲಿಗೆ ಶ್ರೀನಾಥ್ ಸಿಗ್ಲಿಲ್ಲ, ಬೇಕಿದ್ರೆ ಮೊಬೈಲ್ ಚೆಕ್ ಮಾಡ್ಕೊಳ್ಳಿ ಸರ್ ಅಂತ ಸುಳ್ಳು ಹೇಳಿದ. ಪ್ರಭಾಕರ್ನ 1 ತಿಂಗಳ ಕಾಲ್ ಡೀಟೇಲ್ಸ್ ತೆಗೆದುಕೊಂಡ್ರು ಪೊಲೀಸರಿಗೆ ಯಾವುದೇ ರೀತಿಯಾದಂತಹ ಸುಳಿವು ಸಿಗೋದಿಲ್ಲ.
2 ತಿಂಗಳ ಕಾಲ್ ಡೀಟೇಲ್ಸ್ ತೆಗೆದುಕೊಂಡಂತಹ ಪೊಲೀಸರಿಗೆ ಜಗದೀಶ್ನ ಜೊತೆ ಪ್ರಭಾಕರ್ಗೆ ಲಿಂಕ್ ಇರೋದು ಗೊತ್ತಾಗತ್ತೆ. ಪೊಲೀಸ್ ಠಾಣೆಗೆ ಜಗದೀಶ್ನನ್ನ ಕರೆತಂದು ವಿಚಾರಣೆ ನಡೆಸಿದಾಗ ಇಬ್ರು ಕೂಡ ಕೊಲೆ ಪ್ರಕರಣದ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ಕೊಲೆ ಮಾಡಿರೋದಾಗಿ ಜಗದೀಶ್ ಹಾಗೆ ಪ್ರಭಾಕರ್ ಒಪ್ಕೊಂಡಿದ್ದಾರೆ. ಇನ್ನು ಈ ಒಂದು ಕೊಲೆ ಪ್ರಕರಣವನ್ನ ಭೇದಿಸಿದ ಪೊಲೀಸರೇ ಶಾಕ್ಗೆ ಒಳಗಾಗಿದ್ದಾರೆ. ಯಾವ ರೀತಿ ಪ್ಲಾನ್ ಮಾಡಿಕೊಂಡು ಪ್ರಭಾಕರ್ ಶ್ರೀನಾಥ್ನನ್ನ ಲಾಕ್ ಮಾಡಿ ಕೊಲೆ ಮಾಡಿದ್ದ ಅನ್ನೋ ಬಗ್ಗೆ ಪೊಲೀಸರೇ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.